ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ ಆಗಿರೋದ್ರಿಂದ ಧನಿಯಾ ಪೌಡರ್ ಮಾಡೋಣ ಅಂತ ಅಂದ್ಬಿಟ್ಟು ಧನಿಯಾ ಫುಲ್ಲು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಫುಲ್ಲು ಕ್ಲೀನ್ ಮಾಡ್ಕೊತಿದ್ದೀನಿ. ಧನಿಯಾ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಧನಿಯಾನ ಹುರ್ಕೊಬೇಕು. ಬ್ರೌನ್ ಆಗೋ ತನಕ ಈ ಈ ಥರ ಹುರ್ಕೊಳ್ಳಿ. ಅದನ್ನು ಸಪ್ರೇಟ್ ತೆಗೆದಿಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಮೂರಿಂದ ನಾಲ್ಕು ಅರ್ಶಿನದ ಕೊಂಬು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಅದು ಕೆಂಪು ಬಣ್ಣ ಬರೋ ತನಕ ಹುರ್ಕೊಬೇಕು. ಅದನ್ನು ಅದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಎರಡು ಇಡಿಯಷ್ಟು ಕರಿಬೇವು ಸೊಪ್ಪನ್ನ, ಚೆನ್ನಾಗಿರೋದು, ಎಳೆ ತೊಗೊಬೇಡಿ, ಸ್ವಲ್ಪ ಬಲ್ತಿರಬೇಕು. ಅದನ್ನು ತಗೊಂಡು ಎರಡು ಇಡಿಯಷ್ಟು ಅದನ್ನು ಫ್ರೈ ಮಾಡ್ಕೊತಿದ್ದೀನಿ. ಯಾವ ಥರ ಅಂದರೆ ಮುಟ್ಟಿದ ತಕ್ಷಣ ಪುಡಿ ಆಗಬೇಕು, ಫುಲ್ಲು ಕ್ರಿಸ್ಪಿನೆಸ್ ಬರಬೇಕು. ಆ ಥರ ಚೆನ್ನಾಗಿ ಕರಿಬೇವು ಸೊಪ್ಪನ್ನ ಹುರ್ಕೊಳ್ಳಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಕರಿಬೇವು ಹಾಕೋದ್ರಿಂದ. ಸೊ ಇದನ್ನು ಮಿಲ್ಲಿಗೆ ಹೋಗಿ ಒಂದು ಸಲ ಅಲ್ದಿರ ಎರಡು ಸಲ ಪೌಡರ್ ಮಾಡಿಸ್ಕೊಂಡು ಜರಡಿಗೆ ಇಟ್ಕೊಂಡು ಸೊ ಸ್ಟೋರ್ ಮಾಡ್ಕೊಳ್ಳಿ. ನಿಮ್ಮ ಸಾಂಬಾರಂತೂ ಅಷ್ಟು ಸೂಪರಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಪ್ಲೀಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, bye.